ಹೊಳೆನರಸೀಪುರ ಪಟ್ಟಣದ ಹೇಮಾವತಿ ನದಿ ತೀರದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಪ್ರಾಣ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ವೈಭವದಿಂದ ನಡೆಯಿತು. ಆರ್ಯವೈಶ್ಯ ಜನಾಂಗದ ಕುಲಗುರುಗಳಾದ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಬುಧವಾರ ಬೆಳಗ್ಗೆ ಹತ್ತು ಐವತ್ತಕ್ಕೆ ಅಯ್ಯಪ್ಪ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಅಯ್ಯಪ್ಪ ಸ್ವಾಮಿ ದೇವಾಲಯ ಹಾಗೂ ಪರಿವಾರ ದೇವರುಗಳು ದೇವಾಲಯ ಉದ್ಘಾಟನೆ ನಡೆಸಲಾಯಿತು. ಉದ್ಘಾಟನೆಯ ನಂತರ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು ಹಾಗೂ ಶ್ರೀ ಸ್ವಾಮಿಯ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ಶಬರಿಮಲೆ ಅಯ್ಯಪ್ಪನನ್ನು ಪೂಜೆ ಮಾಡುತ್ತಿದ್ದ ಕೇರಳದ ಅರ್ಚಕರಾದ ವಿ ಎನ್ ವಾಸುದೇವನ್ ನಂಬೂದರಿ ನೇತೃತ್ವದಲ್ಲಿ ಹತ್ತಕ್ಕೂ ಹೆಚ್ಚು ಅರ್ಚಕರು ಅಯ್ಯಪ್ಪ ಸ್ವಾಮಿ ದೇವಾಲಯದ ಕುಂಭಾಭಿಷೇಕ, ದೇವಾಲಯ ಉದ್ಘಾಟನಾ ಪೂಜಾ ವಿಧಿವಿಧಾನಗಳನ್ನು ಪೂರ್ವಿಕರ ಆಚರಣೆಯಂತೆ ನೆರವೇರಿಸಿದರು. ಶಾಸಕರಾದ ಎಚ್ ಡಿ ರೇವಣ್ಣ, ಶ್ರೀ ಅಯ್ಯಪ್ಪ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಟಿ ಶಿವಕುಮಾರ್, ಕಾರ್ಯದರ್ಶಿ ಜಿ ಎಚ್ ಸುರೇಶ್, ಕೋಶಾಧ್ಯಕ್ಷ ಎಚ್ ಎಸ್ ಸುದರ್ಶನ್, ಉಪಾಧ್ಯಕ್ಷ ಎಚ್ ವಿ ಸುರೇಶ್ ಕುಮಾರ್, ಸಹ ಕಾರ್ಯದರ್ಶಿ ಜಿ ರಾಘವೇಂದ್ರ, ಟ್ರಸ್ಟಿಗಳಾದ ಮಹಾದೇವ, A R Ravikumar, K R Sudarshan Babu, H G Raghavendra, N Dinesh ಹಾಗೂ H R Kumar, L N Shankarappa, Bhaskara, Mallesh, Gokul Murthy, H R Manu, H R Mann Manu ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.